You can't privilege me to talk about this. No, you don't have any rights to do that. No, you can't force me to talk about anything.
No, we are not forcing, sir.
No, you can't.
Once you reject it, just close.
It's ಮುಗೀತು ಅಷ್ಟೇ. I don't want to talk about it. I don't want to talk about it.
Okay, tell me, sir.
That's all. You are talking about something bigger matters which concerns about the public interest. I will talk about it.
Tell me.
Not about some localized, some stupid talk which doesn't bother me. ಓಕೆನಾ? ಇಲ್ಲಿ ನೇರವಾಗಿ ಹೇಳ್ತಾ ಇದ್ದೀನಿ ಸರ್. ಈಗ ಯಾವ್ದೋ ಡ್ರೌಟ್ ವಿಚಾರ ಬಂದಾಗ ನಾವು ಹಲವಾರು ಸರಿ ಇದ್ರ ಬಗ್ಗೆ ವೀಕ್ಷಣೆ ಹೋಗಿ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟು ನಾವು ಆಗ್ಲೇ ಸೆಂಟ್ರಲ್ ಮಿನಿಸ್ಟರ್ನು ಭೇಟಿ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಈಗ ಚರ್ಚೆ ಮಾಡಿ ಸೆಂಟ್ರಲ್ ಏಡ್ ನಾವು ಕೊಟ್ಟೇ ಕೊಡ್ತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಬಟ್ ನಾವು ಕೇಳ್ತಾ ಇರೋದಿಲ್ಲಿ ಸೆಂಟ್ರಲ್ ಏಡ್ಗೆ ನೀವು ಡಿಪೆಂಡ್ ಆಗುವಂತ ಕೆಲಸ ಬೇಡ ಇವತ್ತು. ಯಾಕಂದ್ರೆ ಮುಖ್ಯಮಂತ್ರಿ ಅವರು ಒಂದು ಹೇಳಿಕೆಯನ್ನು ಕೂಡ ನೋಡಿದ್ದೀನಿ ಇವತ್ತು. ನಾನು ಚೆಕ್ ಮಾಡಿ ಒಂದು ಆರ್ಟಿಕಲ್ ಅಲ್ಲಿ ಬಂದಿದೆ. ಮುಖ್ಯಮಂತ್ರಿ ಅವರ ಹೇಳಿಕೆ ಏನಂತ ಬಂದಿದೆ? Because of all the poll promises that I have given, ಅಂದ್ರೆ ಪೋಲ್ ಪ್ರಾಮಿಸಸ್ ನಾನು ಏನೇನ್ ಕೊಟ್ಟಿದ್ದೀನಿ ಅದರಿಂದ ಇವತ್ತು ನನಗೆ ಆರ್ಥಿಕವಾಗಿ ನಮ್ಮ ರಾಜ್ಯದ ಆರ್ಥಿಕ ಬೊಕ್ಕಸೆ ಇವತ್ತು ತೊಂದರೆಯಲ್ಲಿದೆ ಅಂತ ಅವರೇ ಸ್ವತಃ ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಮಿತಿಮೀರಿ ಇನ್ಫೋಸಿಸ್ ಎಕ್ಸ್ CEO Mohan Das pi ಅವರು ಕೂಡ ಇದನ್ನ ಸೇರಿಸಿ ಇದ್ರ ಬಗ್ಗೆ ನಮ್ಮ ರಾಜ್ಯನ ಹಾಳು ಮಾಡಬೇಡಿ, ನಿಮ್ಮ ಕೇವಲ ಬರೀ ನಿಮ್ಮ ರಾಜಕೀಯದ ಇಂಟ್ರೆಸ್ಟ್ ಮೇಲೆ ನಮ್ಮ ಆರ್ಥಿಕ ಹೊಣೆಗೆ ಏಟ್ ಬೀಳ್ತಾ ಇದೆ ಅಂತ ಹೇಳಿ ಅವರು ಕೂಡ ಹೇಳಿಕೆ ಕೊಡುವಂತ ಕೆಲಸ ಮಾಡಿದ್ದಾರೆ. ನಾನ್ ಕೇಳ್ತಾ ಇರೋದು, ಈಗ ಮಾನ್ಯ ಮುಖ್ಯಮಂತ್ರಿ ಅವರೇ ಇಲ್ಲಿ ಬಂದು ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ, ಯಾಗ ಬರಗಾಲ ಸಂದರ್ಭದಲ್ಲಿ, ಪೀಕ್ ಟೈಮ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಒಂದ್ ಹೇಳ್ತಾರೆ, ನಾನು ಪ್ರತಿ ಜಿಲ್ಲೆಗೂ ಸುಮಾರು 10-10 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ.